ಬರುತಿಯರನು ಕಂಡು ಬರುತಿಯರನು ಕಂಡು ರಾಣಿ ಹೊರುಷದೊಳಿದಿರ್ಕೊಂಡು ರಾಣಿ ಹೊರುಷದೊಳಿದಿರ್ಕೊಂಡು ಪರಿಪರಿಯೊಳಗು ಪಜರಿದು ತಲವರನು ಪರಿಪರಿಯೊಳಗು ಪಜರಿದು ತಲವರನು ಬರಲೇ ಕಾರಣ ಅರುವಿರಿ ಎಂದಳು.
ಪೂರೈಸ್ಕೊಳ್ಳಿ. ಹೇಳಬೇಕು.
ಪರಿಪರಿಯೊಳಗು ಪಜರಿಸಿ ಸತ್ಕರಿಸಿ ಕುಳ್ಳಿರಿಸಿ ಎಳನೀರತ್ತರಿಸಿ
ಅಜ್ಜಯ್ಯ ಕೂತ್ಕೊಳ್ಳಿ. ಎಳನೀರು.
ಪರಿಪರಿಯೊಳಗುಪಚರಿಸಿ ಸತ್ಕರಿಸಿ ಕುಳ್ಳಿರಿಸಿ ಎಳನೀರತ್ತರಿಸಿ ಹುಳಿ ನೀರತ್ತರಿಸಿ ತರಿಸಿ
ಹಾ,
ಯಾವ ತರ ಉಂಟಿಲ್ಲ.
ಎಲ್ಲ ಉಂಟು.
ಪರಿಪರಿಯೊಳಗುಪಚರಿಸುತ್ತಲವರನು ಬರಲೇ ಕಾರಣ ಅರುವಿರಿ ಎಂದಳು. ಬರುತಿಯರನು ಕಂಡು
ವಂದಿಸಿಕೊಳ್ತಾ ಇದ್ದೇನೆ ಅಜ್ಜಯ್ಯ, ವಂದಿಸಿಕೊಂಡೆ,
ಪ್ರತಿ ನಮಸ್ಕಾರ.
ನಮಸ್ಕಾರ.
ವಂದಿಸಿಕೊಂಡಿದ್ದೇನೆ.
ಏ, ಎಂತ ನೋಡ್ತಿದ್ಯಾ?
ನೀವಂತ ಹೇಳ್ರಪ್ಪ, ಎಲ್ಲಿ ಬರ್ತಾ ಉಂಟು ನೋಡ್ದೆ.
ಯಾವುದು
ಏನು?
ಅದೇ ಕುಳ್ಳಿರಿಸಿ ಕಾಯಕ ಬಂದೆಲ್ಲ ಹೇಳಿದ್ರ ಎಳನೀರು ತರಿಸಿ ಅಂದ್ರಪ್ಪ.
ಹಾ, ಎಳನೀರು.
ಎಳನೀರು ಇಲ್ಲ, ಹುಳಿ ನೀರು ಇಲ್ಲಪ್ಪ, ಎಂತ ಕತೆ?
ಅಯ್ಯೋ, ಹಾಗೆಲ್ಲ ಹೇಳಿದ ತಕ್ಷಣ ಬರ್ತದ?
ಹ ಮತ್ತೆ
ಕೆಲಸದವರನ್ನು ಕರಿಬೇಕು, ಅವ್ರಿಗೆ ಹೇಳಬೇಕು, ಅವ್ರು ಎಳನೀರಿರುವಂತಹ ಮರವನ್ನು ಹುಡುಕಬೇಕು, ಆಮೇಲೆ ಮರ ಹತ್ತಬೇಕು, ಆಮೇಲೆ ಅದನ್ನ ಕೊಯ್ಯ.
ಹಾ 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 ಕೊಯ್ಬೇಕು, ಕೆತ್ತಬೇಕು, ಹೊಟ್ಟೆ ಮಾಡಬೇಕು, ಆಮೇಲೆ ವಾಟೆ ಸಿಕ್ಸ್ಬೇಕು, ತಂದು ಕೊಡ್ಬೇಕು.
ಆ ಆ ಹಾ ಆ
ನಿಮಗೆ ಪುರುಸತ್ತಿದ್ರೆ ಕುಡಿಬೇಕು.
ಅಂದ್ರೆ ಹಾ ನಮ್ಗೆ ಆದ್ರೆ ಜೀವ ಇದ್ರೆ ಕುಡಿಬೇಕು.
ಆಗಲ್ಲ, ಬರ್ತದೆ, ನಿರೀಕ್ಷೆಯಲ್ಲಿರಿ, ಆದಷ್ಟು ಬೇಗ ಬರ್ತದೆ.
ಹಾ ಎಷ್ಟು ವರ್ಷ ಇರೋ ಅಡಿಲ್ ನೋಡು ಬಂದೆ.
ಆಶ್ಚರ್ಯವಾಯಿತು ನನಗೆ, ಅಪರಿಚಿತರು ನೀವು, ಇದುವರೆಗೆ ನಿಮ್ಮನ್ನು ನೋಡಿದವಳು ನಾನಲ್ಲ.
ಆ
ನಾವು ಬರಲೇ ಇಲ್ಲ ಇಲ್ಲಿಗೆ.
ಹಾಗಾಗಿ ನೀವ್ಯಾರು, ಎಲ್ಲಿಂದ ಬಂದವರು, ಇಲ್ಲಿ ಬರೋದಕ್ಕೆ ಕಾರಣ ಏನು ಹೇಳ್ತೀರಾ?
ಬರುವ
ಆಸರೆ ನೀಡಿದರೆ ಆಸರೆ ನೀಡಿದರೆ ಆಸೆಯುವುದು ನಮಗೆ, ಬದುಕು ಆಸೆಯುವುದು ನಮಗೆ.
ನಮ್ಮವರು
ಮೀಸಲಳವೆ ವಿಧಿಹಾಸವು ಈ ಪರಿ, ಮೀಸಲಳವೆ ವಿಧಿಹಾಸವು ಈ ಪರಿ, ಹೇಸುತ್ತ ಬಂದೆವು ಆಶಿತಿಲಗೆ ನಾವು.
ಹೌದು, ಖಂಡಿತ
ಮೀಸಲಳವೆ ವಿಧಿಯಾದವು ಈ ಪರಿ, ಹೇಸುತ್ತ ಬಂದೆವು ಆಶಿತಿಲಗೆ ನಾವು.
ನಿರಾಶ್ರಿತರು ನಾವು.
ಹ್ಮ್ ಹ್ಮ್
ಹಾಗಂತ ಇಲ್ಲಿವರೆಗೆ ಬರುವರೆ ಉದ್ದೇಶ ಎನ್ನುವುದು ಉಂಟು.
ಏನು?
ಬರುವಾಗ ದಾರಿಯಲ್ಲಿ ನಾವು ಕೇಳಿದೆವು, ಇಲ್ಲಿಗೆ ಬಂದುವಂತಾದ್ರೆ ಅನಾಥರಾದವರಿಗೆ ಆಶ್ರಯವನ್ನು ಕೊಡುವಂತ ದಾತಾರರು ಇಲ್ಲಿದ್ದಾರೆ ಎನ್ನುವಂತ ಸಲುವಾಗಿ ಪೌದನಾಪುರವನ್ನು ಬಂದು ಸೇರಿದ್ದೆವು.
ಹಾ ಹಾ
ಹೌದು.
ಆ ಹ್ಮ್
ಹಾಗಂತ ನನ್ನ ಹೆಸರು ಶುಭ್ರಾಂಗ ಎನ್ನುವ ಹಾಗೆ,
ಹಾ
ಶುಭ್ರಾಂಗ
ಅವಳು ನನ್ನ ತಂಗಿ ದಾರಿಕೆ ಎನ್ನುವ ಹಾಗೆ,
ಹಾ
ದಾರಿಕೆ
ಓ ಇವ
ಹಾ
ಇವರು
ಅವಳ ಸಾಕಪ್ಪ.
ಅವಳು ಸಾಕಪ್ಪ.
ಸಾಕಪ್ಪ, ನೀವಿನ್ನೂ ನಮಗೆ ಬೇಕಪ್ಪ.
ಹೌದಪ್ಪ. ಎಲ್ಲಿವರೆಗಪ್ಪ?
ನಾವಿರುವಲ್ಲಿವರೆಗೆ ನೀವು ಬೇಕು, ನಾವಿರುವಲ್ಲಿವರೆಗೆ ನೀವು ಬೇಕು.
ಅಲ್ಲಿ ನಾವಿರುವರೆ ಬೇಕಾ?
ಹಾ ಹಾ
ಹಾಗಂತ ನಾವು ಬರುವರ ಉದ್ದೇಶ ಏನು?
ಏನು?
ಒಬ್ಬ ಮಹಾರಾಜನ ಆಡಳಿತಕ್ಕೆ ಹೇಸಿ ನಾವು ಬಂದವರು, ಬೇರೆ ಎಲ್ಲಿಂದಲೂ ಅಲ್ಲ,
ಎಲ್ಲಿದ್ದವರು ನೀವು? ಹಾ
ಚೇದಿ
ಚೇದಿ ನಾಡಿನಿಂದ ಇಲ್ಲಿಗೆ ಬಂದವರು.
ಚೇದಿನಾಡು.
ಹೌದು, ಅಲ್ಲಿಯ ವರ್ತಮಾನ ಕಾಲದ ಅಧಿಕಾರವನ್ನ ಸೂತ್ರವನ್ನು ಹಿಡಿದುಕೊಂಡವ ಅವನೇ ಶಿಥಿಲನಿಗೆ.
ಹಾ ಹಾ
ಏ ಎಲ್ಲೋಗ್ತೀಯ?
ಅವ ಇಲ್ಲಿಗೂ ಬಂದ ಮರ.
ಯಾರ
ಶಿಥಿಲ ಅಂದ್ರಲ್ಲ.
ಹೋಯ್ ಅಜಯ, ಮೇಲ್ ಬನ್ನಿ.
ಹಾ ಓ ಎಂತಕ್ಕೆ
ಅಲ್ಲ, ಯಾಕೆ ಓಡಿದ್ಯಾಕೆ ನೀವು?
ಶಿಥಿಲ ಅಂದ್ರೆ ಇಲ್ಲಿ ಬಂದ ನೋಡಿದೆ ಮತ್ತೆ ನಾನು ಇಲ್ಲಿ ಬರುದಿಲ್ವಾ?
ಇಲ್ಲಿ ಬರ್ಲಿಕ್ಕಿಲ್ಲ ಅವನು. ಅವನ ಆಳ್ವಿಕೆ ಕುರಿತಾಗಿ ನಾವು ಕೇಳಿದವರಿದ್ದೇವೆ.
ಓ, ನಿಮಗೂ ಹೇಸಿ ಹೋಗಿದೆ.
ಹೇಗುಂಟು ಅವನ ಆಡಳಿತ?
ಅವನ ಆಡಳಿತವ ಹೀಗುಂಟು,
ಹಾ ಹಾ ಇಷ್ಟು ಮುಂದೆ ಬಂದಿದೆ.
ಇಷ್ಟು ಮುಂದೆ ಬಂದಿದೆ.
ಹಾ
ಅವನ ಆಡಳಿತಕ್ಕೆ ಹೇಸಿ ನಾವು ಬಂದವರಿದ್ದೇವೆ.
ಈಗ ಏನಾಗಬೇಕು?
ನಮಗೊಂದು ಆಶ್ರಯವನ್ನ ಕೊಟ್ರಿ ಅಂತಾದ್ರೆ ಬದುಕುವ ಆಸೆ ನಮಗು.
ಆಶ್ರಯ ಕೊಡ್ಬೇಕು.
ಬರಿದೇತಕ್ಕೆ ಚಿಂತೆ, ಬರಿದೇತಕ್ಕೆ ಚಿಂತೆ, ನಿಮಗಾದರೆಯುವುದಿಲ್ಲಂತೆ, ನಿಮಗಾದರೆಯುವುದಿಲ್ಲಂತೆ.
ಹೌದು,
ಮುಂದಪ್ಪ.
ಹರುಷದೊಳೆನ್ನಾಯ ಪುರದೊಳಗಿರುವುದು, ಹರುಷದೊಳೆನ್ನಾಯ ಪುರದೊಳಗಿರುವುದು, ಕೊರತೆಯು ಬಾರದ ತೆರದೊಳು ನೋಡುವೆ. ಹರುಷದೊಳೆನ್ನಾಯ ಪುರದೊಳಗಿರುವುದು, ಕೊರತೆಯು ಬಾರದ ತೆರದಲ್ಲಿ ನೋಡುವೆ. ಬರಿದೇತಕ್ಕೆ ಚಿಂತೆ,
ಇದಕ್ಕಾಗಿ ಚಿಂತೆಯ, ಬರಿದೇತಕ್ಕೆ ಚಿಂತೆ, ನಿಮಗೆ ಆಸರೆ ಇಲ್ಲಿ ಇಹುದಂತೆ.
ಹೌದು, ಹಾ ಮುಂದೋಗಪ್ಪ.
ಯಾಕೆ?
ಆಶ್ರಯ ಇಲ್ಲಂತೆ.
ಯಾರು ಹೇಳಿದ್ರು
ಬರೀ ಚಿಂತೆ, ನಿಮ್ಗೆ ಆಶ್ರಯ ಇಲ್ಲಂತೆ,
ನಿಮಗ ಆಸರೆ ಇಲ್ಲೇ ಇಹುದಂತೆ?
ಇಲ್ಲಿ ಇಹುದಂತೆ.
ಹಾ, ದಿನವೊಂದಕ್ಕೆ ಅದೆಷ್ಟೋ ಮಂದಿ ಅನಾಥರೆಲ್ಲ ಬರ್ತಾರೆ.
ಹೌದಾ?
ಬಂದವರಿಗೆಲ್ಲವರಿಗೂ ನಾವು ಆಶ್ರಯದಾತಾರರೆನಿಸಿಕೊಂಡಿದ್ದೇವೆ.
ಹೌದಪ್ಪ.
ಹಾಗಂತ ಕೊರತೆಯು ಬಾರದ ತೆರದಲ್ಲಿ ನಾನು ನಿಮ್ಮನ್ನು ನೋಡಿಕೊಳ್ತೇನೆ.
ಹಾ ಹಾ ಬರುದಿಲ್ಲ. ಅಲ್ಲ, ಈ ವಿಷಯ ಹೌದು.
ಹ್ಮ್
ನಾವು ಗಂಡಸರು ಹೇಗಾದ್ರೂ ಬದುಕ್ತೇವೆ.
ಹ್ಮ್ ಹೌದು.
ನೀವು ಹೆಂಗಸಲ್ವಾ? ನೋಡಿ, ನನ್ನ ಮಗಳು, ಅವಳಿಗಿನ್ನು ಮದುವೆ ಆಗ್ಲಿಲ್ಲ.
ಹ್ಮ್ ಹಾ
ಮದುವೆ ಆಗದೆ ಗರ್ಭಿಣಿ ಆಗಿದ್ದಾಳೆ.
ಓಹೋ,
ಮದುವೆ ಆಗದೆ ಗರ್ಭಿಣಿ ಆದ್ರೆ ಏನಾಗ್ತದೆ ಅಂತ ನಿಮ್ಗೆ ಗೊತ್ತಿಲ್ವಾ?
ನೀನು ಎಂತ ಹೇಳ್ತೀಯ?
ಏನ್ ಹೇಳುದು ನೀವು ಅಜ್ಜಯ್ಯ?
ನೀ ಸುಮ್ಮನಿರ ಮಾರ, ಎಲ್ಲದಕ್ಕೂ ಮಾತಾಡ್ಬೇಡ.
ಹಾ
ಈಗ ನೋಡಿ, ಅವಳು ನನ್ನ ಮಗಳ, ಅವಳಿಗಿನ್ನು ಮದುವೆ ಆಗ್ಲಿಲ್ಲ.
ಹೌದು. ಹಾ
ಮದುವೆ ಆಗದೆ ಗರ್ಭಿಣಿ ಆದ್ರೆ ಏನಾಗ್ತದೆ ನಿಮ್ಗೆ ಗೊತ್ತಿಲ್ವಾ?
ಹಾ
ನೀವು ಹೆಣ್ಣಲ್ವಾ?
ಅಲ್ಲ, ನಿಮಗ್ ಗೊತ್ತಿಲ್ವ ನಿಮಗ್ ಗೊತ್ತಿಲ್ವ ಅಂತ ಕೇಳಿದ್ರೆ ನಿಮ್ ಮಾತು ದ್ವಂದ್ವ ಅರ್ಥ ಆಗ್ತದೆ ಅದು.
ಹಾ ಏನ್ ತೊಂದ್ವಾ?
ಅಲ್ಲ, ನಿಮಗ್ ಗೊತ್ತಿಲ್ವ ಅಂತ ಕೇಳಿದ್ರೆ ನನಗಿನ್ನು ಮದುವೆ ಆಗ್ಲಿಲ್ಲ, ನಾನ್ ಗರ್ಭಿಣಿಯೂ ಆಗ್ಲಿಲ್ಲ, ನಿಮಗ್ ಗೊತ್ತಿಲ್ವ ಅಂತ ಕೇಳಿದ್ರೆ?
ಅಯ್ಯೋ, ಶಾಂತಂ ಪಂಪಂ ಅದಲ್ಲ,
ಹಾ,
ಏ ಎಂತದ
ಶಾಂತಂ ಪಂಪಂ ಅದಲ್ಲ ಅದಲ್ಲ. ಅಂದ್ರೆ ಹೆಣ್ಣಿನ ಕಷ್ಟ ಹೆಣ್ಣಿಗೆ ಅರ್ಥ ಆಗುದಲ್ವಾ?
ಹೆಣ್ಣಿನ ಮನಸ್ಸನ್ನು ಹೆಣ್ಣಾದವಳು ಅರ್ಥ ಮಾಡಿಕೊಳ್ತಾಳೆ.
ಅದಕ್ಕೆ ಹಾಗಾಗಿ ಅವಳು ಗರ್ಭಿಣಿ ಅಲ್ಲ, ಅವಳು ನೋಡ್ಕೊಳ್ಲಿಕ್ಕೆ ಒಂದ್ ನಾಲ್ಕು ಜನ ಸೂಲ್ಗಿತ್ತಿರನ್ ಬಿಡಿ.
ಹಾ, ಶೂಲ ಶೂಲಗಿತ್ತಿಯರು ನಮ್ಮಲ್ಲಿ ಬೇಕಾದಷ್ಟು ಬಂದಿದ್ದಾರೆ.
ಮತ್ತೊಂದು ಮೂರು ವಾಯುಗುಳಿಗೆ ಬೇಕು.
ಯಾರು? ಮೂರ?
ಹೌದು, ಒಂದು ಅವಳಿಗೆ, ಎರಡು ನಂಗೆ.
ಯಾಕೆ, ಯಾರಿಗೆ? ಹಾ, ನಿಮ್ಗೆ ಎರಡ?
ಹಾ, ಬೆಳಗಿನ ಜಾವ ಜೋರು.
ಹೌದಾ, ಆಯ್ತಾಯ್ತು.
ಹೌದು.
ನಿಮಗೆ ಪ್ರತ್ಯೇಕವಾದಂತಹ ಕೋಣೆ ವ್ಯವಸ್ಥೆ ಆ ಕಡೆ ಉಂಟು,
ಆದಿ
ಹಾ, ಆಡಿಲ್ಲ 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 ಆಡಿಲ್ಲ.
ವಿಶ್ರಾಂತಿ ಪಡಿಬೇಕು. ಏನಾದ್ರೂ ಬೇಕಿದ್ರೆ ಹೇಳಿ ಆಯ್ತಾ, ವ್ಯವಸ್ಥೆ ಮಾಡುವ.
ನೀವು ಕೊಟ್ಟರೆ
ಮನವ ಅಪಹರಿಸುತ್ತೀಯ. ಆಯೋ ಮನವ ಅಪಹರಿಸುತ್ತೀಯ ಇವನ ತಕ್ಕವನು. ಮನವನ ಪಗರಿಸುತ್ತೀಯ ಇವನಗೆ ತಕ್ಕವನು, ಇವನಗೆ ತಕ್ಕವನು ಎನಿತು ವಶವಾಗನೋ ಎನಗಿವನು, ಎನಿತು ವಶವಾಗನೋ ಎನಗಿವನು. ಮನವನ ಪಗರಿಸುತ್ತೀಯ ಇವನಗೆ ತಕ್ಕವನು ಎನಿತು ವಶವಗನು ನನಗಿವನು, ಎನಿತು ವಶವಗನು. ಆ ಎನಿತೋ ವಶವಾಗನು ಎನಗಿವನು. ಮನವನ ಪಗರಿಸುತ್ತೀಯ ಇವ ಎನಗೆ ತಕ್ಕವನು, ಮನವನ ಪಗರಿಸುತ್ತೀಯ ಇವ ಎನಗೆ ತಕ್ಕವನು. ಎನಿತು ವಶವಗನು ತನಗಿವನು, ಎನಿತು ವಶವಗನು ತನಗಿವನು.
ಈತ
ಆ ಮನವ ಅಪಹರಿಸುತ್ತೀಯ ಇವ ಎನಗೆ ತಕ್ಕವನು, ಎನಿತು ವಶವನು ತನ ಇವನು.
ಹೌದು, ಇದೇನಿದು ಆಶ್ಚರ್ಯ! ಓಲೆಗೆ ಕೊಟ್ಟಂತಹ ಸಂದರ್ಭದಲ್ಲಿ ಬಂದಂತಹ ಮೂವರು ಅಪರಿಚಿತರಲ್ಲಿ ಒಬ್ಬರು ಶುಭ್ರಾಂಗ ಎನ್ನುವ ಹಾಗೆ ಹೇಳಿದ್ರಲ್ಲ, ಅವರನ್ನು ನೋಡುವಾಗ ನನ್ನ ಮನ್ಮನದ ಭಾವನೆಗಳೆಲ್ಲ ಬದಲಾಗಿ ಹೋಯಿತು. ಮನವ ಅಪಹರಿಸುತ್ತೀಯ ಇವ ನನಗೆ ತಕ್ಕವನು. ದಿನವೊಂದಕ್ಕೆ ಸಾವಿರಾರು ಜನರ ಮುಖ ಸಂದರ್ಶನವನ್ನು ಮಾಡುವಂತಹ ನನಗೆ ಹಿಂದೆಂದೂ ಆಗದಿರುವಂತಹ ಒಂದು ವಿಚಿತ್ರವಾದಂತಹ ಅನುಭವ ಇವರನ್ನು ನೋಡಿದಾಗ ಆಯ್ತು ಸ್ವಾಮಿ.
ಹೌದಾ?
ಹಾ, ನನ್ನ ಚಿತ್ತವನ್ನು ಆಕರ್ಷಿಸಿದವರು ಇವರಿದ್ದಾರೆ. ಹಾ, ನನಗೆ ಮದುವೆ ಎನ್ನುವಂತಹ ಶುಭ ಸಂಸ್ಕಾರ ಆಗುದಿದ್ರೆ ಅದಕ್ಕೆ ಸರಿಯಾದಂತಹ ವರ ಇವರೇ ಅಂತ ನಾನು ಯೋಚಿಸಿದ್ದೇನೆ.
ಹ್ಮ್ ಏನು ಏನು?
ಹೀಗಾಗೋದಕ್ಕೂ ಕಾರಣ ಉಂಟು. ಅವರ ರೂಪ ಸ್ವಾಮಿ.
ಹೌದಾ?
ಅವರ ರೂಪದ ಕುರಿತಾಗಿ ಹೇಳಬೇಕು ಅಂತ ಆದ್ರೆ ಹೇಗಿದ್ದಾರೆ ಗೊತ್ತುಂಟಾ?
ವರ್ಣಿಸಲಿ ಸುಂದರನ ಮಿಗೆ ಪೂರ್ಣಿಮೆ ಚಂದಿರ ವದನ ಸುಂದರ ವದನ ಚಂದಿರ ವದನ ಸುಂದರ ವದನ ಚಂದಿರ ವದನ ಸುಂದರ ವದನ ವರ್ಣಿಸಲಿ ಸುಂದರನ ತಾಗಡ್ದ ತಗಡ ದಿನತ್ತ ದಿನ ತಾಗಡ್ದ ತರ್ಗಡ ದಿನ ತೈ ತರ್ಗಡ ದಿನ ತಾ ತರ್ಗಡ ದಿನ ತೈ ದಿನ ತಾ ದಿನ ದಿನ ತೈ ಕುದರಿ ಗಿಡದ ಗಿಡ ಗಿಡದ ವರ್ಣಿಸಲಿ ಸುಂದರನ ವರ್ಣಿಸಲಿ ಸುಂದರನ ಸುಂದರ ಸುಂದರ ವದನ. ನಿರ್ಣಗಿಸಿದೆ ನೃಪ ಚಿನ್ನ ನೀವನೋದಿತ ನಿರ್ಣಗಿಸಿದೆ ನಿರ್ಣಯಿಸಿದೆ ನೃಪ ಚಿನ್ನ ಇವನು ದಿಟ ಎನ್ನೋಳ ಆಶಯವನ್ನು ಯಾಚಿಸುವರೆ ಎನ್ನೋಳ ಆಶಯ ಎನ್ನೊಳ ಆಶಯವನ್ನು ಯಾಚಿಸುವರೆ ನಿರ್ಣಯಿಸಿದೆ ನೃಪ ಚಿನ್ನ ನಿವನು ದಿಟ ಎನ್ನೊಳಗಾಶಯವನ್ನು ಯಾಚಿಸುವರೆ ಎನ್ನೊಳ ಆಶಯವನ್ನು ಯಾಚಿಸುವರೆ ವರ್ಣಿಸಲಿ ಸುಂದರನ ಮಿಗೆ ಪೂರ್ಣಿಮೆ ಚಂದಿರ ವದನ ಸುಂದರ ವದನ ಚಂದಿರ ವದನ ವದನ ಚಂದಿರ ವದನ.
ಈತ
ಆ ಆ ನಿರ್ಣಯಿಸಿದೆ ನೃಪ ಚಿಟ್ಟ ಇವನು ಎನ್ನೊಳ ಆಶ್ರಯವನ್ನು ಯಾಜಿಸುವರೆ, ಎನ್ನೊಳ ಆಶ್ರಯವನ್ನು ಯಾಜಿಸುವರೆ, ವರ್ಣಿಸಲಿ ಸುಂದರನ ಮಿಗೆ ಪೂರ್ಣಿಮೆ ಚಂದಿರ ವದನ ಸುಂದರ ವದನ ಚಂದಿರ ವದನ ಸುಂದರ ವದನ ಚಂದಿರ ವದನ ವದನ ವದನ. ವರ್ಣಿಸಲಿ ಸುಂದರನ ಮಿಗೆ ಪೂರ್ಣಿಮೆ ಚಂದಿರ ವದನ. ದಿನ ತಾಂ ತಾಂ ದಿನ ತೈ ತೈ ದಿನ ತಾಂ ತಾಂ ದಿನ ತಾಂ ತರಿ ತಿಂತರಿ ತಂತರಿ ತಿಂತರಿ ತಂತರಿ ತಿಂತರಿ ತಂತ ತಿಂತ ದಿನ ತ ದಿನ ತಾಂ ತೈದಂ ತೈದ ದಿನದ ದಿನ ತೈದಂ ತೈದ ದಿನ ತೈ ದಿನ ತೈದಂ ತೈದ ದಿನ ತೋ. ಆ.
ತತ್ತಿತ್ತ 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 ತತ್ತಿನ ತಗದಿನ ದೀಂ ತತ್ತಿನ ತಗದಿನ ದೀಂ. ವರ್ಣಿಸಲಿ ಸುಂದರನ ಮಿಗೆ ಪೂರ್ಣಿಮೆ ಚಂದಿರವದನ ಸುಂದರವದನ ಆ
ಅಪ್ಪ, ಇಲ್ಲಿವರೆಗೆ ಬಂದಂತಹ ಮೂವರಲ್ಲಿ ಶುಭ್ರಾಂಗಿನವರನ್ನು ನೋಡಿದಾಗ ನನ್ನ ಜೀವನದಲ್ಲಿ ಪತಿ ಅಂತಿದ್ರೆ ಅವರೇ ಎನ್ನುವುದಾಗಿ ತೀರ್ಮಾನಿಸಿದ್ದೇನೆ.
ಆ. ಹ್ಮ್.
ವರ್ಣಿಸಲೇನು ಸುಂದಿರನು ಸುಂದರನ ಪೂರ್ಣಚಂದ್ರಮನಂತಹ ಅವರ ಮುಖ, ಇನ್ನು ಅವರ ಮೀಸೆ ಅಂತ ಹೇಳಿದ್ರೆ ಇಡೀ ಮುಖಕ್ಕೆ ಒಂದು ಮೀಸೆ.
ಆ. ಹ್ಮ್.
ಆಶ್ಚರ್ಯ ಆಗಿದ್ ಮತ್ತೆಂತಲ್ಲ ಸ್ವಾಮಿ, ಗಂಡಸರಲ್ಲಿ ಇಷ್ಟು ಜನದವರು ಇರ್ತಾರ ಎನ್ನುವ ಹಾಗೆ ಕುಡಿ ಮೀಸೆ. ಹಾಗಾಗಿ ಈ ವಿಚಾರವನ್ನು ನನ್ನಲ್ಲಿ ಇರಿಸಿಕೊಳ್ಳುವುದಲ್ಲ, ಆದಷ್ಟು ಬೇಗ ಮಾವನಲ್ಲಿ ಹೇಳಬೇಕು, ಹೋಗ್ತೇನೆ.
ಆ.